ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಮಧ್ಯ ಕರ್ನಾಟಕ ಭಾಗದಲ್ಲಿದ್ದೀನಿ. ಅಡಿಕೆಯ ಫೇಮಸ್ ಇರುವಂಥ ಒಂದು ನಾಡು ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಸಾಗರ ಜ ಇವೆಲ್ಲ ಭಾಗ ಸಾಕಷ್ಟು ಅಡಿಕೆಗೆ ಫೇಮಸ್ ಆದಂಥ ಜಾಗ. ಇವತ್ತು ಅಡಿಕೆಯಲ್ಲೇ ಸಾಕಷ್ಟು ಸಮಸ್ಯೆ ಎದುರಿಸ್ತಕ್ಕಂಥ ಸೂಚನೆಯನ್ನು ಕಾಣ್ತಿದ್ದಾರೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು, ಕ್ರಾಸ್ ಕಂಡಿದೆ ಒಂದು, ಜೊತೆಗೆ ಸುಳಿ ಕೊಳೆ ರೋಗ, ಮುಂಡಿಗೆ ರೋಗ, ಈ ಥರ ಸಮಸ್ಯೆಗಳು ಸಾಕಷ್ಟು ಗಿಡದಲ್ಲಿ ಆಲ್ರೆಡಿ ಇದ್ದಾವೆ. ಮತ್ತು ಗೊನೆ ಒಣಗ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಜೊತೆಗೆ ಈ ಸರಿ ಮಳೆಗಾಲದಲ್ಲೇ ಈ ಬೀಳಾರ್ದಂಥ ಏರಿಯಾದಲ್ಲೂ ಕೊಳೆ ರೋಗ, ಹಸಿ ಕಾಯಿ ಕೊಳೆ ರೋಗ, ಈ ಹಸಿ ಕಾಯಿಗಳೇ ಈ ಥರ ಆಗಿದ್ದಾವೆ ನೋಡಿರಿ, ಅಬ್ಸರ್ವ್ ಮಾಡಿರಿ. ಕೊಳೆ ರೋಗ ಇವಕ್ಕೆಲ್ಲ ಕೆಮಿಕಲ್ಗಳನ್ನು ಅಪ್ಲೈ ಮಾಡಿದ್ದಾರೆ, ಸ್ಪ್ರೇ ಮಾಡಿ ಸಾಕಷ್ಟು ಮಾಡ್ಕೊಂಡಿದ್ದಾರೆ. ಕೆಮಿಕಲ್ ಅಪ್ಲೈ ಮಾಡಿದ್ರು ಸಹಿತ ಇದು ಹತೋಟಿ ಮಾಡೋಕ್ಕಾಗಲಿಲ್ಲ ಅಂತ ರೈತರು ಮಾತಾಡ್ತಾಯಿದ್ರು. ಅವರು ನನಗೆ ವಿಡಿಯೋದಲ್ಲಿ ಬೇಡ ಸರ್ ಮಾತಾಡೋದನ್ನು ವಿಚಾರಕ್ಕೆ ಅವರು ನನಗೆ ಇದು ಮಾಡಿದ್ದಾರೆ ಈ ಸರಿ. ಮತ್ತು ಮುಂದೆ ನಾನು ನೆಕ್ಸ್ಟ್ ಅವಕಾಶ ಸಿಕ್ಕರೆ ಅವ್ರ ಜೊತೆಗೆ ನಾನು ಡಿಸ್ಕಸ್ ಮಾಡ್ತೇನೆ. ಯಾಕಂದರೆ ಇವತ್ತು ಈ ತೋಟಕ್ಕೆ ಬಂದಿದ್ದೇನೆ. ಇಲ್ಲಿ ನೋಡ್ತಾ ಬಂದರೆ ಈ ಪ್ರತಿಯೊಂದು ಗಿಡದ ಅಡಿಯಲ್ಲಿನೂ ಸಹಿತ ಹೆಚ್ಚು ಕಮ್ಮಿ ಮೂರು ನಾಲ್ಕು ಎರಡು ಮೂರು ಕೆ ಜಿ ತನಕನೂ ಸಹಿತ ಆಲ್ರೆಡಿ ಅವರು ಕಾಯಿ ಎಲ್ಲ ಬಿದ್ದು ಒಣ ಎಲ್ಲ ಸತ್ತೋಗಿದೆ ನೋಡಿರಿ. ಎಲ್ಲ ಪೂರ್ತಿ ಕೊಳೆ ರೋಗ, ಹೌದಾ? ಇಡೀ ಗಿಡದಲ್ಲೆಲ್ಲ ಹುಡುಕಿದ್ರೆ ಬರೇ ಕೊಳೆನೇ ಸಿಗುತ್ತೆ ಪೂರ್ತಿ. ಇಡೀ ತೋಟದಲ್ಲಿ ಅಬ್ಸರ್ವ್ ಮಾಡ್ಬೋದು ಹಾಗೆ ನೀವು ನೋಡಿ, ಜೂಮ್ ಮಾಡ್ತಾನೆ ನೋಡ್ರಿ, ಅದೇ ಬರೀ ಕಾಯಿ ಕೆಳಗಡೆ. ಈ ಥರ ಇಷ್ಟು ಮಟ್ಟಕ್ಕೆ ಹಾನಿ ಆದಾಗ ರೈತರಿಗೆ ಆರ್ಥಿಕವಾಗಿ ಹೇಗೆ ಅನುಕೂಲ ಆಗ್ತದೆ? ಹಂಗಾರೆ ನಾವು ಕೆಮಿಕಲ್ನ ಬಳಕೆ ಮಾಡಿದರೆ ಹತೋಟಿ ಆಗಬೇಕಲ್ಲ, ಯಾಕೆ ಆಗ್ತಾಯಿಲ್ಲ? ಇವಕ್ಕೆ ಕ್ವಶನ್ನಿಗೆ ಉತ್ತರ ಬೇಕಲ್ಲ. ಈಗ ನಾವು ಕಂಡುಕೊಳ್ದೇನೆ ಸುಮ್ಮನೆ ನಾವು ಏನೋ ಒಂದು ಬ್ರಾಡಾಗಿ ಮಾಡ್ತಾ ಇದ್ದೀವಿ ಅಂತ ಹೋಗ್ಬಿಟ್ರೆ ಮತ್ತು ಆರ್ಥಿಕವಾಗಿ ಬೇರೆ ಯಾರಾದರೂ ತಂದು ಕೊಡ್ತಾರ ನಮಗೆ? ಆಗಲ್ಲ. ಹಾಗಾಗಿ ರೈತರು ಸ್ವಲ್ಪ ಯೋಚನೆ ಮಾಡಿರಿ, ಈ ಒಂದು ಸಮಸ್ಯೆಗೆ ಪರಿಹಾರ ಪರ್ಮನೆಂಟ್ ಸೊಲ್ಯೂಷನ್ ಏನಿದೆ? ಹಂಗಾರೆ ನಾವು ಇವನ್ನೆಲ್ಲ ಮಾಡ್ತಾ ಹೋದ್ರೂ ಸಹಿತ ನಮ್ಮ ಬೆಳೆಗೆ ಅನುಕೂಲ ಆಗ್ತಿಲ್ಲ ಅಂದಮೇಲೆ ನಾವು ಅದೇ ರೂಟಲ್ಲೇ ಹೋಗೋದು ಸರಿನಾ, ಅಥವಾ ಏನಾದ್ರು ಪರ್ಯಾಯ ದಾರಿಗಳು ಇದಾವ? ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ಕೋಬೇಕಲ್ಲ. ಮಾಡಿಕೊಂಡ್ರೆ ಒಂದು ಏನಾದ್ರು ಅನುಕೂಲತೆಗಳು ಸಿಗೋ ಸಾಧ್ಯತೆ ಇದ್ದಾವೆ. ಹಾಗಾಗಿ ನಾನು ಇವತ್ತು ಈ ತೋಟಕ್ಕೆ ಬಂದಿದ್ದೆ. ಇಲ್ಲಿ ನೋಡ್ತಾ ಬಂದರೆ ಪ್ರತಿಯೊಂದು ಗಿಡದ ಕೆಳಗೂ ಬರೀ ಕಾಯಿ, ಒಳೆ ಕೊಳೆ ಕೊಳೆ ಬಂದಿರುತ್ತೆ, ಪೂರ್ತಿ ಕೊಳೆ, ಹೌದಾ? ನೋಡಿರಿ, ಸಾಕಷ್ಟು ಎಜುಕೇಟೆಡ್ ಇದ್ದಾರೆ, ಎಲ್ಲನೂ ಗೊತ್ತಿದೆ, ಕೃಷಿಯಲ್ಲಿ ಸಾಕಷ್ಟು ಅನುಭವ ಇದೆ. ಮತ್ತು ಹೆಚ್ಚು ಕಮ್ಮಿ ಇವು ನಾಲ್ಕು ಐದು ಸಾವಿರ ಅಡಿಕೆ ಬೆಳೀತಕ್ಕಂಥವ್ರು ನಾಲ್ಕು ಐದು ಸಾವಿರ ಗಿಡಗಳನ್ನು ಅಡಿಕೆ ತೋಟ ಮಾಡ್ತಿದ್ದಾರೆ. ಇವೆಲ್ಲ ಇದ್ದರೂ ಸಹಿತ ನಮಗೆ ಇದಕ್ಕೆ ಸಂಬಂಧಪಟ್ಟಾಗ ನಾಲೆಜನ್ನು ನಾವು ತೊಗೊಳ್ದೇನೆ ಸುಮ್ಮನೆ ಯಾರೋ ಮಾಡ್ತಾರೆ ನಾವು ಅದೇ ರೀತಿ ಕೃಷಿ ಮಾಡೋದಕ್ಕಂತೂ ಇವು ಈ ವೈಜ್ಞಾನಿಕ ವಿಚಾರಗಳು ತಿಳ್ಕೊಂಬಿಟ್ಟು ಇದನ್ನು ಮಾಡ್ಕೊಂಡು ಹೋದ್ರೆ ಸೊಲ್ಯೂಷನ್ ಆಗುತ್ತೆ ಅನ್ನೋ ವಿಚಾರಕ್ಕೆ ನಾನು ಇವತ್ತು ಬಂದಿದ್ದೆ. ತೋಟ ನೋಡಿರಿ, ಪೊಸಿಷನ್ ಈ ಥರ ಆಗಿದೆ. ಅಡಿಕೆ ತೋಟ ಸಂಪೂರ್ಣ ನಶಿಸಿ ಹೋಗಿದೆ. ಹೆಚ್ಚು ಕಡಿಮೆ ಇವರಿಗೆ ಐವತ್ತು ಕ್ವಿಂಟಲ್ ತನಕನೂ ಸಹಿತ ಅಡಿಕೆ ಸಿಗ್ತಾ ಇಲ್ಲ ಈ ವರ್ಷ. ಎಕರೆಗೆ ಐವತ್ತು ಕ್ವಿಂಟಲು ಸಹಿತ ಗಿಡ ಬರ್ತಾ ಇಲ್ಲ ಕಾಯಿ. ನಲವತ್ತು ಐವತ್ತು ಕ್ವಿಂಟಲ್ ಅಡಿಕೆ ತೋಟನೂ ಹಸಿಕಾಯಿ ಸಿಗ್ತಾ ಇಲ್ಲ ಅಂದರೆ ಇವಕ್ಕೆಲ್ಲ ಪರಿಹಾರ ಹುಡುಕ್ಲೇಬೇಕು. ಹಾಗಾಗಿ ಈ ಥರ ಗೊನೆ ಒಣಗ್ತಕ್ಕಂಥದ್ದು, ಇಡೀ ಗಿಡದಲ್ಲೇ ಕುಳಿ ಕೊಳೆ ರೋಗ ಬಿದ್ದು ಹೋಗ್ತದವೆ, ಸುಳಿನೇ ಹೋಗ್ತದವೆ ಗಿಡಗಳು.
ಇವೆಲ್ಲ ನೋಡಿದಾಗ ಅದಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನ ಹೇಳ್ಕೊಡೋಕ್ಕಾಗಿ ನಾನು ಇವತ್ತು ಬಂದಿದ್ದೀನಿ. ನೋಡೋಣ, ರೈತರು ಮುಂದೆ ಅವಕಾಶ ಸಿಕ್ಕರೆ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡಿಸ್ತೇನೆ. ಈಗ ಸದ್ಯಕ್ಕಂತೂ ಸರ್ ಬೇಡ, ಬೇರೆಯವರು ಎಲ್ಲ ನಮ್ಮ ಬಗ್ಗೆ ಆಡ್ಕೊಂತಾರೆ, ಹಾಗಾಗಿ ಸದ್ಯಕ್ಕೆ ನಮ್ಮದು ಈ ಥರ ಪೊಸಿಷನ್ ಆಗಿದೆ ಅಂತೇಳಿ ನನಗೆ ಯೂಟ್ಯೂಬ್ ಮೂಲಕ ಸಂಪರ್ಕ ಮಾಡಿದರು. ಇವತ್ತು ಆ ತೋಟಕ್ಕೆ ಬಂದಿದ್ದೀನಿ, ವಿಡಿಯೋ ಮಾಡ್ಕೊಂಡೇನೆ. ಒಂದು ಸೆ ಒಂದು ಸೆಕ್ಯೂರಿಟಿ ಇರಲಿ ಅಂತ ಉದ್ದೇಶ, ಅಂದರೆ ರೈತರಿಗೊಂದು ಮುಂದೆ ಹೀಗಿತ್ತು ಹೀಗಿತ್ತು ಅಂತ ನೋಡೋಕ್ಕಾದ್ರೂ ಒಂದು ಇರಲಿ ಅನ್ನೋ ಉದ್ದೇಶಕ್ಕೆ ನಾನು ಸಪ್ರೇಟಾಗಿ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಏನಾದ್ರು ಅವಕಾಶ ಸಿಕ್ಕರೆ ಅವ್ರ ಜೊತೆಗೆ ಮತ್ತು ಮುಂದಿನ ವೀಡಿಯೋಗಳಲ್ಲಿ ನಾನು ಅವ್ರ ಜೊತೆ ಮಾತಾಡ್ತೀನಿ. ಆದರೂ ಒಂದು ಈ ವಿಡಿಯೋ ನೆನಪಿರಲಿ, ಇದು ಈ ತೋಟನ ನಾನು ಮುಂದೆ ತೋರಿಸ್ತೇನೆ ನಿಮಗೆ, ಎಲ್ಲಿದೆ ಎತ್ತು ಏನಂತ ಹೇಳಿ. ಅವ್ರದ್ದು ಮನೆ ಇಲ್ಲೇ ಇದೆ, ಹತ್ರನೇ ಇದೆ ಮನೆ, ಆ ಕಡೆ ಮನೆ ಇದೆ, ತೋಟದಲ್ಲೇ ಮನೆ ಇದೆ. ಇದು ಮುಂದೆ ವೀಡಿಯೋದಲ್ಲಿ ನಾನು ಇದೇ ತೋಟದಲ್ಲೇ ಏನೇನು ಆಗಿತ್ತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೇನೆ. ನೋಡಿರಿ ಯಾವ ಥರ ಆಗಿದೆ, ಹೌದಾ? ಇಡೀ ಗೊನೆ ಗೊನೆನೇ ಹೋಗಿದ್ದಾವೆ, ಹೌದಾ? ಪೂರ್ತಿ ಕೊಳೆ. ಯಾರು ತಗೊಂಡು ಹೋಗ್ತಾರೆ ಹಿಂಗಾದರೆ? ಒಬ್ಬರದಲ್ಲ, ಎಲ್ಲರ ಸಮಸ್ಯೆಗಳು ಇಷ್ಟಿದ್ದಾವೆ ಇಲ್ಲಿ. ಇದ್ದರೆ ಅವ್ರಿಗೆ ಪರಿಹಾರನ ಹುಡುಕಾಕತ್ತಿಲ್ಲ ಯಾರು. ಬರೀ ಕೆಮಿಕಲ್ ಹೋಗ್ಬಿಡೋದು, ಅಂಗಡಿ ಹತ್ರ ಹೋಗೋದು, ಯಾವುದೇ ತಂದೆ ಹೊಡೆದೆ, ಅವ್ರೇನೋ ತಂದು ಹಾಕಿದ್ರು, ಇವ್ರೇನೋ ತಂದು ಹಾಕಿದ್ರು, ಸರ್ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಈ ಥರ ಮಾಡ್ಕೊಂಬಿಟ್ಟು ಫರ್ಟಿಲೈಸರ್ ಶಾಪಿಗೆ ಹೋಗೋದು, ಕೆಮಿಕಲ್ ತಂದು ಹಾಕೋದು, ಗೊಬ್ಬರಗಳನ್ನು ವಿಷ ಹೊಡೆಯೋದು, ಇವೆರಡೂ ಬಿಟ್ಟರೆ ಏನೂ ಗೊತ್ತಿಲ್ಲ. ಈ ಥರ ಎಲ್ಲ ಮಾಡ್ಕೊಂಡಾಗ ಈ ಥರ ತೊಂದರೆಗಳಾಗ್ತವೆ. ಜೊತೆಗೆ ಮಣ್ಣು ಹಾಳಾಗಿ ಹೋಗುತ್ತೆ, ಬೆಳೆಗಿರುವಂಥ ಇಮ್ಯುನಿಟಿ ಪವರ್ ಕಳೆದು ಹೋಗುತ್ತೆ, ಬರ್ತಾ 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 ಗಿಡನೇ ಹೋಗ್ತವೆ. ಈ ಥರ ಸಮಸ್ಯೆಗಳಿಗೆ ಸಂಪೂರ್ಣ ಪರಿಹಾರ ನಮ್ಮ ಹತ್ರ ಇದೆ. ನೀವು ಅದಕ್ಕೆ ಏನು ಬೇಕಾದ್ರೂ ಇರಲಿ, ಚಾಲೆಂಜೇ ಮಾಡೋಣ. ಇಂಥ ಒಂದು ವ್ಯವಸ್ಥೆ ಒಳಗಿದ್ದಂಥ ರೈತರು ಯಾರಾದರೂ ಸಮಸ್ಯೆಗಳು ನಿಮ್ಮಲ್ಲೂ ಇದ್ದರೆ, ಈ ವಿಡಿಯೋ ನೋಡಿದಂಥ ಅನೇಕ ರೈತರಿದ್ದರೆ ಸಾಕಷ್ಟು ಜನರಿಗೆ ಬೇಕಾದ್ರೆ ಸಂಪರ್ಕ ಮಾಡಿರಿ, ಚಾಲೆಂಜ್ ಮಾಡೋಣ. ಅದೇನು ಬೇಕಾದ್ರೂ ಇರಲಿ, ನಿಮ್ಮ ಜೊತೆ ನಾವು ನಿಲ್ತೇವೆ. ಕೆಮಿಕಲ್ ಫ್ರೀಯಾಗಿ ನಿಂತ್ಕೊಂಡಿದ್ದು ನಿಮಗೆ ಬೆಳೆನ ಮಾಡ್ಕೊಡೋಕೆ ಅವಕಾಶ ಮಾಡ್ಕೊಡೋಣ, ಆರ್ಥಿಕವಾಗಿ ಅನುಕೂಲ ಮಾಡೋಂಥ ವಿಚಾರನೂ ನಾವು ಹೇಳ್ಕೊಡ್ತಾ ಹೋಗ್ತೇನೆ. ಇದಕ್ಕೆ ಇದ್ದರೆ ಆಸಕ್ತಿ ಇದ್ದಂಥವ್ರು ಮಾತ್ರ ಡೈರೆಕ್ಟಾಗಿ ಸಂಪರ್ಕ ಮಾಡಿರಿ. ನಮ್ಮ ವಿಷಯಗಳನ್ನ ಸಂಪೂರ್ಣ ತಿಳ್ಕೊಳ್ರಿ. ಜೊತೆಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲೇ ಸಬ್ಸ್ಕ್ರೈಬ್ ಆದ್ರಂತೂ ನಿಮಗೆಲ್ಲ ವಿಷಯ ಗೊತ್ತಾಗ್ತವೆ. GREEN PLANET DR BANAKAR ಅಂತ ಹೊಡೆದ್ರೆ ಸಾಕು, ನಿಮಗೆಲ್ಲ ವಿಡಿಯೋಗಳು ಆಟೋಮೆಟಿಕ್ ಬರ್ತವೆ. ನೋಡಿಕೊಂಡು ಮಾಹಿತಿ ಬೇಕಿದ್ದರೆ ಡೈರೆಕ್ಟಾಗಿ ಸಂಪರ್ಕ ಮಾಡಿರಿ. ಆ ಗಿಡದಲ್ಲಿ ನೋಡಿರಿ ಎಷ್ಟು ಕಾಯಿ ಇದೆ, ಆಲ್ರೆಡಿ ಕೊಳೆ, ಪೂರ್ತಿ ಕೊಳೆ ಇದೆ ಅದ್ರಾಗ, ಹೌದಾ? ಇಡೀ ಗಿಡನೂ ಕೊಳೆ ಇದೆ. ಪ್ರತಿಯೊಂದು ಗಿಡದಲ್ಲೂ ನೋಡಿದ್ರೆ ಕಾಯಿ ಇರಲಿಲ್ಲ, ಎಲ್ಲ ಕೊಳೆ, ಗಟ್ಟಿನೇ ಇಲ್ಲ, ಸೈಜು ಬಂದಿಲ್ಲ. ಹಾಗಾಗಿ ರೈತ ದಯವಿಟ್ಟು ಇಂಥವನ್ನ ವಿಚಾರಗಳನ್ನು ಇದ್ದರೆ ಡೈರೆಕ್ಟಾಗಿ ಸಂಪರ್ಕಕ್ಕೆ ಬರ್ರಿ. ನನ್ನ ನಂಬರನ್ನು ಡೈರೆಕ್ಟಾಗಿ ಹೇಳ್ತೀನಿ, double nine six four double six three six two six ಈ ನಂಬರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿರಿ. ಜೊತೆ ಬೇಕಂದಾಗ ಮಾತ್ರ ಡೈರೆಕ್ಟಾಗಿ ಸಂಪರ್ಕ ಮಾಡಿರಿ, ಬರ್ರಿ. ಬೇಡಣ ನಿಮ್ಮ ನಾವು ಬಂದು ದೂರ ಹೋಗೋದಾದರೆ ನಮಗೆ ಒಂದು ಸ್ವಲ್ಪ ಚಾರ್ಜನ್ನು ಹಾಕಿದರೆ ನಾವು ಬಂದು ನಿಮ್ಮ ತೋಟನ ವಿಸಿಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಏನು ಬೇಕು ಪರ್ಮನೆಂಟ್ ವ್ಯವಸ್ಥೆ ಮಾಡ್ಕೊಡೋಣ. ಫಸ್ಟ್ ಟೈಮ್ ಮಾತ್ರ ನಾನು ಚಾರ್ಜ್ ಮಾಡ್ತೇವೆ, ಲೈಫ್ ಟೈಮ್ ಫ್ರೀ ಸರ್ವಿಸ್ ಇರುತ್ತೆ ನಂತರ, ಆ ರೀತಿ ಇದೆ. ಹಾಗಾಗಿ ನೀವು ಆಸಕ್ತಿ ಇದ್ದಂಥವ್ರು ಸಂಪರ್ಕ ಮಾಡಿರಿ. ನಮಸ್ಕಾರ.